ಚಿನ್ನದ ಚಕ್ರವ್ಯೂಹದಲ್ಲಿ ದೊಡ್ಡವರು ಕೂಡ ಸಿಲುಕಿದ್ರ? ಈಗಾಗಲೇ ಈ ಚಕ್ರವ್ಯೂಹದಲ್ಲಿ ರನ್ಯಾ ಸಿಕ್ಕಾಕೊಂಡಿದ್ದಾಗಿದೆ. ದೊಡ್ಡ ದೊಡ್ಡವರ ಹೆಸರುಗಳು ಕೇಳಿ ಬರ್ತಾ ಇದೆ. ಹಾಗಾದ್ರೆ ಈ ಚಕ್ರವ್ಯೂಹದಲ್ಲಿ ದೊಡ್ಡವರು ಕೂಡ ಸಿಕ್ಕಾಕೊಂಡ್ರ? ಚಿನ್ನ ಕಳ್ಳಾಟದಲ್ಲಿ ಪ್ರಭಾವಿಗಳ ಬುಡಕ್ಕೆ ಬರುತ್ತಾ ಬಿಸಿ ನೀರು? ಚಿನ್ನದ ಸ್ಮಗ್ಲಿಂಗ್ ಕೇಸ್ನಲ್ಲಿ ರನ್ಯಾ ತಂದೆ ಡಿಜಿಪಿಗೆ ಢವ ಢವ ಶುರುವಾಗಿದೆ. ಡಿಜಿಪಿ ರಾಮಚಂದ್ರ ರಾವ್ಗೆ ತಟ್ಟುತ್ತಾ ತನಿಖಾ ಬಿಸಿ. ನನಗೂ ರನ್ಯಾಗೂ ಸಂಪರ್ಕವೇ ಇರಲಿಲ್ಲ ಅಂತ ಡಿಜಿಪಿ ಹೇಳ್ತಾ ಇದ್ದಾರೆ. ನನಗೂ ರನ್ಯಾಗೂ ಸಂಪರ್ಕವೇ ಇರಲಿಲ್ಲ ಅಂತ. ಈಗ ತನಿಖೆಯನ್ನ ಎದುರಿಸಬೇಕಾಗಿದೆ. ಕಡ್ಡಾಯ ರಜೆಯಲ್ಲಿದ್ದಾರೆ. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಪ್ರೋಟೋಕಾಲ್ ವಿಚಾರವಾಗಿಯೂ ತನಿಖೆ ಎದುರಿಸಬೇಕಾಗತ್ತೆ. ಡಿಜಿಪಿ ರಾಮಚಂದ್ರ ರಾವ್ಗೆ ವಾಟ್ಸಪ್ ಕಾಲ್ ಕಂಟಕ ತಂದಿಡ್ತಾ ಇದೆ. ಪ್ರೋಟೋಕಾಲ್ ಉಸ್ತುವಾರಿ ಕಾನ್ಸ್ಟೇಬಲ್ಗೆ ಡಿಜಿಪಿ ಕಾಲ್ ಮಾಡಿದ್ರು. ಕಾನ್ಸ್ಟೇಬಲ್ ಬಸವರಾಜುಗೆ ಕಾಲ್ ಮಾಡಿದ್ಯಾಕೆ ಡಿಜಿಪಿ? ಮಾರ್ಚ್ ಮೂರರ ಸಂಜೆ ಏಳು ಗಂಟೆಗೆ ಏರ್ಪೋರ್ಟ್ಗೆ ಬರಬೇಕಾಗಿದ್ದ ರನ್ಯಾ ರಾತ್ರಿ ಒಂಬತ್ತು ಗಂಟೆ ಆದ್ರೂ ರನ್ಯಾ ಸಂಪರ್ಕಕ್ಕೆ ಸಿಕ್ಕಿರ್ಲಿಲ್ಲ. ಹೆಡ್ ಕಾನ್ಸ್ಟೇಬಲ್ಗೆ ಡಿಜಿಪಿ ರಾಮಚಂದ್ರ ರಾವ್ ಕರೆ ಮಾಡಿದ್ರು. ಈ ಕರೆ ಕಂಟಕವನ್ನ ತಂದಿಡತ್ತೆ. ಇಲ್ಲಿ ನೋಡಿದ್ರೆ ಡಿಜಿಪಿ ಹೇಳ್ತಾ ಇರೋದು ನನಗೂ ರನ್ಯಾಗೂ ಸಂಪರ್ಕವೇ ಇರಲಿಲ್ಲ ಅಂತ. ಆದ್ರೆ ಮಾರ್ಚ್ ಮೂರರ ಸಂಜೆ ಏಳು ಗಂಟೆಗೆಲ್ಲ ರನ್ಯಾ ಏರ್ಪೋರ್ಟಿಗೆ ಬರಬೇಕಾಗಿತ್ತು. ಒಂಬತ್ತು ಗಂಟೆ ಆದ್ರೂ ಸಂಪರ್ಕಕ್ಕೆ ಸಿಕ್ಕಿರ್ಲಿಲ್ಲ ರನ್ಯಾ. ಹೆಡ್ ಕಾನ್ಸ್ಟೇಬಲ್ಗೆ ಕರೆ ಮಾಡಿದ್ದಾರೆ ಡಿಜಿಪಿ ರಾಮಚಂದ್ರ ರಾವ್. ಯಾಕೆ ಕರೆ ಮಾಡಿದ್ರು ಹಾಗಾದ್ರೆ? ಬಸವರಾಜ್ಗೆ ರನ್ಯಾ ಕರ್ಕೊಂಡು ಹೋಗೋದಕ್ಕೆ ಅಂತ ಆ ದಿನ ಬಂದಂತ ಕಾನ್ಸ್ಟೇಬಲ್ ಬಸವರಾಜ್ ಅವರಿಗೆ ಡಿಜಿಪಿಯಿಂದ ಕರೆ ಹೋಗಿದೆ. ಈ ಕರೆ, ಈ ಕಾಲ್ ಈಗ ಡಿಜಿಪಿಗೆ ಕಂಟಕವನ್ನ ತಂದಿಡ್ತಾ ಇದೆ. ಪ್ರೋಟೋಕಾಲ್ ಉಸ್ತುವಾರಿ ಕಾನ್ಸ್ಟೇಬಲ್ಗೆ ಕರೆ ಮಾಡಿದ್ರು ಡಿಜಿಪಿ. ರಾಮಚಂದ್ರ ರಾವ್ ಕರೆಗೂ ಮುನ್ನವೇ ರನ್ಯಾ ಲಾಕ್ ಆಗಿದ್ಲು. ಮಾರ್ಚ್ ಮೂರರ ರಾತ್ರಿ ಒಂಬತ್ತು ಗಂಟೆಗೆ ಡಿಜಿಪಿ ವಾಟ್ಸ್ಆಪ್ ಕಾಲ್ ಮಾಡಿದ್ರು. ರನ್ಯಾ ಬಸವರಾಜು ಮೊಬೈಲ್ಗಳನ್ನ ಡಿಆರ್ಐ ವಶಕ್ಕೆ ಪಡೆದಿತ್ತು. Ranya Basavaraju mobile switch off ಮಾಡಿದ್ರು ಅಧಿಕಾರಿಗಳು. ವಿಚಾರಣೆ ಮುಗಿದ ನಂತರ ಮೊಬೈಲ್ ಸ್ವಿಚ್ ಆನ್ ಮಾಡಿದ್ದಾರೆ ಅಧಿಕಾರಿಗಳು. ಡಿಜಿಪಿ ಮಿಸ್ಡ್ ಕಾಲ್ ನೋಡಿ ವಾಪಸ್ ಕರೆ ಮಾಡಿದ್ದಾರೆ ಬಸವರಾಜು. ಮಗಳ ಬಗ್ಗೆ ಬಸವರಾಜು ಬಳಿ ರಾಮಚಂದ್ರ ರಾವ್ ವಿಚಾರಿಸಿದ್ರು. ರನ್ಯಾ ದುಬೈಗೆ ಹೋಗೋದು ಗೊತ್ತಿರ್ಲಿಲ್ಲ ಅಂತ ಹೇಳಿದ್ದ ಡಿಜಿಪಿಗೆ ಇದು ಸಂಕಷ್ಟವನ್ನ ತಂದಿಟ್ಟಿದೆ. ನಾಲ್ಕು ತಿಂಗಳಿಂದ ಸಂಪರ್ಕವೇ ಇಲ್ಲ ಅಂತ ರಾಮಚಂದ್ರ ರಾವ್ ಹೇಳಿದ್ರು. ವಾಟ್ಸಪ್ ಕರೆಗಳಿಂದ ರನ್ಯಾ ದುಬೈಗೆ ಹೋಗಿದ್ದು ಸಾಬೀತಾಯ್ತಾ? ಒಂದು ವಾಟ್ಸಪ್ ಕಾಲ್ ರಾಮಚಂದ್ರ ರಾವ್ಗೆ ಕಂಟಕ ತರುವಂತ ಸಾಧ್ಯತೆ ಇದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.